ಪಕ್ಷೇತರ ಸಂಸದೆ Sumalatha Ambareesh ಅವರು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಕೊನೆಗೂ ತ್ಯಾಗ ಮಾಡಿದ್ದಾರೆ. ಬಿಜೆಪಿ ಸೇರೋ ನಿರ್ಧಾರವನ್ನು ಕೂಡ ಪ್ರಕಟಿಸಿದ್ದಾರೆ. ಮಂಡ್ಯದ ಬೆಂಬಲಿಗರ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡ Sumalatha Ambareesh, ನಾನು ನಿಂತ್ರೂ ಸೋತ್ರೂ ಗೆದ್ರೂ ಮಂಡ್ಯದಲ್ಲೇ, ಮಂಡ್ಯ ಬಿಟ್ಟು ನಾನು ರಾಜಕೀಯ ಮಾಡೋದಿಲ್ಲ ಅನ್ನೋ ಮಾತನ್ನ ಹೇಳಿದರು. ಬಿಜೆಪಿಗಾಗಿ ತಮ್ಮ ಸಂಸದ ಸ್ಥಾನವನ್ನ ತ್ಯಜಿಸಿ ಜೆಡಿಎಸ್ ಅಭ್ಯರ್ಥಿ ಮಾಜಿ ಸಿಎಂ HD Kumaraswamy ಗೆ ಬೆಂಬಲ ಕೊಡೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಕಳೆದ ಬಾರಿ ಹಾಲಿ ಸಿಎಂ ಪುತ್ರನ ಎದುರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದ Sumalatha Ambareesh ಈ ಸಲ ಕ್ಷೇತ್ರ ಬಿಟ್ಕೊಟ್ಟು ಬಿಜೆಪಿಗೆ ಸೇರೋ ನಿರ್ಧಾರ ಮಾಡಿದ್ದಾರೆ. Sumalatha Ambareesh ಅವರು ಬಿಜೆಪಿಗೆ ಸೇರೋದಕ್ಕೆ ಏನೇನು ಪ್ರಮುಖವಾದ ಅಂಶಗಳು ಇಲ್ಲಿ ಕಾರಣ ಆಗಿದೆ ಗೊತ್ತಾ? ಮೊದಲನೇದು ನರೇಂದ್ರ ಮೋದಿ. Sumalatha Ambareesh ಬಿಜೆಪಿಗೆ ಸೇರೋದಕ್ಕೆ ಪ್ರಮುಖ ಕಾರಣ ಮೋದಿ. ಸ್ವತಃ ಮೋದಿಯವರೇ ಸುಮಲತಾ ಅವರನ್ನ ಪಕ್ಷಕ್ಕೆ ಇನ್ವೈಟ್ ಮಾಡಿದ್ದಾರೆ. ನೀವು ನಿಮ್ಮಂತಹ ನಾಯಕತ್ವ ನಮ್ಮ ಪಕ್ಷಕ್ಕೆ ಬೇಕಿದೆ, ನೀವು ಬೇರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಡಿ ಅಂತ ಸುಮಲತಾ ಅವರಿಗೆ ಹೇಳಿದರು. ಈ ಹಿನ್ನೆಲೆಯಲ್ಲಿ ಸುಮಲತಾ ಬಿಜೆಪಿಗೆ ಸೇರಿದ್ದಾರೆ. ಹಾಗೆ ರಾಜ್ಯ ಬಿಜೆಪಿಯ ನಾಯಕರಿಗೆ ಸಿಗದ ಬಿಜೆಪಿಯ ರಾಷ್ಟ್ರೀಯ ನಾಯಕರಾದ ಜೆಪಿ ನಡ್ಡಾ, ಅಮಿತ್ ಶಾ ಅವರು ನೇರವಾಗಿಯೇ ಸುಮಲತಾ ಅವರಿಗೆ ಸಿಗ್ತಾ ಇದ್ರು. ಇನ್ನು ಬಿಜೆಪಿ ಸುಮಲತಾ ಅವರನ್ನ ಗೌರವಯುತವಾಗಿಯೇ ಇನ್ವೈಟ್ ಮಾಡಿದ್ದು. ಹೌದು, Sumalatha Ambareesh ಅವರನ್ನ ಬಿಜೆಪಿ ಅಪ್ರೋಚ್ ಮಾಡಿದ ರೀತಿಯೇ ತುಂಬಾ ಸ್ಪೆಷಲ್. ಪ್ರತಿಯೊಂದು ಸನ್ನಿವೇಶದಲ್ಲೂ ಪ್ರತಿಯೊಂದು ನಡೆಯಲ್ಲೂ ಕೂಡ Sumalatha Ambareesh ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ, ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ನಿರಂತರವಾಗಿ ಸುಮಲತಾ ಅವರ ಜೊತೆ ಸಂಪರ್ಕದಲ್ಲಿದ್ದರು. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ Sumalatha Ambareesh ಅವರಿಗೆ ಬಿಜೆಪಿಯ ಸಪೋರ್ಟ್ ಸಿಕ್ಕಿತ್ತು. ಹಾಲಿ ಸಿಎಂ ಪುತ್ರನ ಎದುರು ಸ್ಪರ್ಧಿಸಿದ್ದ ಮಂಡ್ಯದಲ್ಲಿ Sumalatha Ambareesh ಎದುರು ಬಿಜೆಪಿ ಯಾವುದೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸದೆ ಅಧಿಕೃತವಾಗಿಯೇ ಬೆಂಬಲ ಕೊಟ್ಟಿತ್ತು. ಆಗ್ಲಿಂದಾನೇ ಬಿಜೆಪಿ ಹಾಗೂ ಸುಮಲತಾ ಅವರ ನಡುವಿನ ಬಾಂಧವ್ಯ ಉತ್ತಮವಾಗಿದೆ. ಇನ್ನು ಪಕ್ಷೇತರ ಸಂಸದೆಯಾಗಿದ್ರೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸುಮಾರು 4,000 ಕೋಟಿ ರೂಪಾಯಿ ಅನುದಾನವನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇದು ಕೂಡ Sumalatha Ambareesh ಅವರು ಬಿಜೆಪಿ ಕಡೆಗೆ ಆಕರ್ಷಿತರಾಗೋದಕ್ಕೆ ಕಾರಣ. ಹಾಗೆ ಕಳೆದ ವಿಧಾನಸಭಾ ಚುನಾವಣೆ ವೇಳೆ Sumalatha Ambareesh ಅವರನ್ನ ಬಿಜೆಪಿ ಬೆಂಬಲ ಕೇಳಿತ್ತು. ಬಿಜೆಪಿಗೆ Sumalatha Ambareesh ಕೂಡ ಸಪೋರ್ಟ್ ಮಾಡಿದ್ರು. ಕಳೆದ ಬಾರಿಯ ಚುನಾವಣೆಯಲ್ಲಿ Sumalatha Ambareesh ಅವರಿಗೆ ಟಿಕೆಟ್ ಕೊಡೋದಕ್ಕೆ ಕಾಂಗ್ರೆಸ್ ನಿರಾಕರಿಸಿತ್ತು. ಆಗ ಕಾಂಗ್ರೆಸ್ ತೆಕ್ಕೆಯಲ್ಲಿಯೇ ಕ್ಷೇತ್ರ ಇದ್ರೂ ಕೂಡ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ಟಿತ್ತು. ಇದರಿಂದ ಸುಮಲತಾ ಅಂಬರೀಷ್ಗೆ ಟಿಕೆಟ್ ಕೈತಪ್ಪಿತ್ತು. ಹಾಗೆ ಪಕ್ಷೇತರ ಸಂಸದೆಯಾಗಿ ಆಯ್ಕೆಯಾದ ನಂತರವೂ ಅವರನ್ನ ಸಂಪರ್ಕಿಸಿ ಮಾತನಾಡೋ ವ್ಯವಧಾನ ಕಾಂಗ್ರೆಸ್ಗೆ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನಿಂದ ಸುಮಲತಾ ದೂರವಾಗ್ತಾ ಬಂದ್ರು. ಇನ್ನು ಮತ್ತೊಂದು ಕಾರಣ ಅಂದ್ರೆ DK Shivakumar. Mandya ಕ್ಷೇತ್ರ ಜೆಡಿಎಸ್ ಪಾಲಾಗುತ್ತೆ ಅಂತ ಗೊತ್ತಾದಾಗ Sumalatha Ambareesh ಅವರು ಬಿಜೆಪಿ ಅಥವಾ ಕಾಂಗ್ರೆಸ್ ಅನ್ನೋ ಆಯ್ಕೆಯಲ್ಲಿದ್ರು. ಆಗ ಕಾಂಗ್ರೆಸ್ ನಾಯಕರನ್ನು ಅವರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ DK Shivakumar ಅವರು ಸುಮಲತಾ ಅವರ ಅವಶ್ಯಕತೆ ಕಾಂಗ್ರೆಸ್ಗಿಲ್ಲ ಅಂತ ಹೇಳಿದ್ರು. ಅದೇ ಹೇಳಿಕೆಯನ್ನ ಸುಮಲತಾ ತಮ್ಮ ಸಭೆಯಲ್ಲಿ ಪ್ರಸ್ತಾಪಿಸಿದಾಗ DK Shivakumar ಅಂಬರೀಷ್ಗೂ ಇದೇ ರೀತಿ ಮಾಡಿದ್ರು ಅನ್ನೋ ಮಾತನ್ನ ಹೇಳಿದ್ರು.
ಇನ್ನು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಜೆಡಿಎಸ್ಗೆ ಬಿಟ್ಕೊಟ್ಟಿರೋದ್ರಿಂದ Sumalatha Ambareesh ಅವರು ಕ್ಷೇತ್ರವನ್ನ ತ್ಯಾಗ ಮಾಡಿದ್ದಾರೆ. ಪಕ್ಷವನ್ನ ನಂಬಿ ಬೆಂಬಲ ಸೂಚಿಸಿರೋ ಸುಮಲತಾ ಅವರಿಗೆ ಅನೇಕ ಆಫರ್ಗಳನ್ನ ಬಿಜೆಪಿ ಕೊಟ್ಟಿದೆ. ಮುಂದೆ ರಾಜ್ಯಸಭಾ ಸದಸ್ಯೆಯನ್ನಾಗಿ ಸುಮಲತಾ ಅವರನ್ನ ಆಯ್ಕೆ ಮಾಡಬಹುದು. ಮಂಡ್ಯದಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಗೆ ಬಿಜೆಪಿಯಿಂದ ಅವರ ಪುತ್ರನಿಗೂ ಕೂಡ ಟಿಕೆಟ್ ಕೊಡಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಬಿಜೆಪಿ ಕಾಂಗ್ರೆಸ್ ಎರಡನ್ನೂ ಹೊರತುಪಡಿಸಿದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ Sumalatha Ambareesh ಮತ್ತೊಮ್ಮೆ ಸ್ಪರ್ಧೆ ಮಾಡಬಹುದಾಗಿತ್ತು. ಆದರೆ ಕಳೆದ ಸಲ ಅಂಬರೀಶ್ ಅವರ ಸಾವಿನ ಅನುಕಂಪ, ಜೆಡಿಎಸ್ ನಾಯಕರ ಎಡವಟ್ಟಿನ ಹೇಳಿಕೆಗಳು ಸುಮಲತಾ ಅವರಿಗೆ ಪಾಸಿಟಿವ್ ಆಗಿದ್ವು. ಆದರೆ ಈ ಸಲ ಯಾವುದೇ ಅನುಕಂಪ ಕೆಲಸ ಮಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. ಹೀಗಾಗಿ ಅನಿವಾರ್ಯವಾಗಿ ಬಿಜೆಪಿಯನ್ನ ಸುಮಲತಾ ಆಯ್ಕೆ ಮಾಡಿಕೊಂಡ್ರು. ಇನ್ನು ಈಗಾಗಲೇ ಸದ್ಯಕ್ಕೆ ದೇಶದಲ್ಲಿ ಬಿಜೆಪಿ ಪ್ರಾಬಲ್ಯ ಜಾಸ್ತಿ ಇದೆ. ಮೋದಿಯವರ ನಾಮಬಲ ತುಂಬಾ ಕೆಲಸ ಮಾಡ್ತಿದೆ. ಇನ್ನೊಂದಿಷ್ಟು ವರ್ಷ ರಾಷ್ಟ್ರದಲ್ಲಿ ಬಿಜೆಪಿ ಅಧಿಕಾರದಲ್ಲಿರುತ್ತೆ ಅನ್ನೋ ವಿಶ್ವಾಸ ಕೂಡ ಸುಮಲತಾ ಅವರಿಗಿದೆ. ಇನ್ನು ಮಂಡ್ಯದಲ್ಲಿ ಬಿಜೆಪಿ ಕೂಡ ಈಗ ಬೆಳೀತಾ ಇದೆ. ಸಕ್ಕರೆ ನಾಡಿನಲ್ಲಿ ಬಿಜೆಪಿ ನಾಯಕತ್ವದ ಕೊರತೆ ಇರೋದ್ರಿಂದ ಬಿಜೆಪಿಗೆ ಸೇರ್ಕೊಂಡ್ರೆ ಮಂಡ್ಯದಲ್ಲಿ ಸುಮಲತಾ ಅವರ ಮಾತೆ ಫೈನಲ್ ಆಗುತ್ತೆ. ಮಂಡ್ಯದಲ್ಲಿ ಉತ್ತಮವಾಗಿ ಪಕ್ಷ ಸಂಘಟನೆ ಮಾಡಿದ್ರೆ ಸುಮಲತಾ ಅವರಿಗೂ ಕೂಡ ಕ್ರೆಡಿಟ್ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹೀಗಾಗಿ ಇಷ್ಟೆಲ್ಲ ಕಾರಣಗಳನ್ನ ಮನಗೊಂಡು ಸಾಕಷ್ಟು ಲೆಕ್ಕಾಚಾರವನ್ನ ಮಾಡಿಯೇ ಸುಮಲತಾ ಅವರು ಬಿಜೆಪಿಗೆ ಸೇರೋದಕ್ಕೆ ನಿರ್ಧಾರ ಮಾಡಿರೋದು.